ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿನ್ನೆ ದಿವಸ ರಮೇಶ್ ಕತ್ತಿಯವರು ಕಡೆಗೂ ಬಾಯಿ ಬಿಟ್ಟಿದ್ದಾರೆ, ಮೌನ ಮುರಿದಿದ್ದಾರೆ. ನಿನ್ನೆ ಹುಕ್ಕೇರಿ ಒಳಗೆ ವಿಶ್ವರಾಜ ಭವನದಾಗ ತಮ್ಮ ಕಾರ್ಯಕರ್ತರ ಸಭೆಯನ್ನು ರಮೇಶ್ ಕತ್ತಿಯವರು ಕರೆದಿದ್ದಾರೆ. ಬಹುಶಃ ಇದು ಅವರು DCC ಬ್ಯಾಂಕ್ನಿಂದ ಅವರು ರಾಜೀನಾಮೆ ಕೊಟ್ಟಾದ ಮೇಲೆ, ಆಮೇಲೆ ಹೀರಾ ಶುಗರ್ ಫ್ಯಾಕ್ಟ್ರಿ ಅವ್ರ ಕೈ ತಪ್ಪಿ ಹೋದ್ಮೇಲೆ, ಹುಕ್ಕೇರಿಯ ವಿದ್ಯುತ್ ಸಹಕಾರಿ ವಿದ್ಯುತ್ ಸಂಘದ ಆಡಳಿತ ಮಂಡಳಿ ಅಧಿಕಾರ ಅವ್ರ ಕೈ ತಪ್ಪಿ ಹೋದ ಮೇಲೆ ಇದು ಮೊದಲ ಪ್ರತಿಕ್ರಿಯೆ ಅಂತ ಹೇಳುವಂಥದ್ದು. ಆದ್ರೆ ಸ್ನೇಹಿತರೆ, ಒಂದು ವಿಷಯ ನಮಗೆ ಅರ್ಥ ಆಗಲಿಲ್ಲ. ಇನ್ನು ಕತ್ತಿ ಬಂಧುಗಳ ಕೈಯಿಂದ ಅಧಿಕಾರ ಕಸಿದುಕೊಳ್ಳಲು ರಾಜಾರೋಷವಾಗಿ ನೇರವಾಗಿ jarkiholi ಅವರು ಕಣಕ್ಕೆ ಇಳಿದದ್ದಂತೂ ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಇವರು ಹೊರಗಿನವರು ಬಂದು ಪುನಃ ಇಲ್ಲಿ ಅಧಿಕಾರ ನಡ್ಸಕ್ಕೆ ಬಿಡಂಗಿಲ್ಲ, ನಾವು 4 ಜನ ಇದ್ದೀವಿ, 4 ದಿಕ್ಕಿನ ಕಡೆ ನಾವು ಅಜ್ಜಗಾವಲು ಕಾಯ್ತೀವಿ, ನಿಮ್ಮ ಸೇವೆ ಮಾಡ್ತೀವಿ ಅಂತೇನು ಹೇಳಿದ್ರಲ್ಲ ನಿನ್ನೆ ಅವ್ರ ಭಾಷಣದಾಗ, ನಮ್ಗೆ ಒಂದು ವಿಷಯ ಅರ್ಥ ಆಗಲಿಲ್ಲ. ಹೊರಗಿನವ್ರು ಅಂದರೆ ಯಾರು? ಅವ್ರ ಹೆಸರದು ಅವ್ರಿಗೇನು ಇಲ್ಲೇನ್ರಿ? ಅವ್ರು ಮಾತ್ರ ರಾಜಾರೋಷವಾಗಿ ಹೆಸರು ಹೇಳ್ತಾರೋ, ಹೆಸರು ಹೇಳೇನು ಕತ್ತಿಯವರು ರಾಜೀನಾಮೆ ಕೊಡಬೇಕು ಅಂತೇಳಿ ಬಾಲಚಂದ್ರ jarkiholi ಅವರು ಪ್ರೆಸ್ ಮೀಟ್ನಲ್ಲಿ ಹೇಳಿದರು, ರಮೇಶ್ jarkiholi ಪ್ರೆಸ್ ಮೀಟ್ನಲ್ಲಿ ಹೇಳಿದರು. ಅಂದ್ರೆ ಇವ್ರು ಹೊರಗಿನವ್ರಂದ್ರೆ ಯಾರು ಆಗ್ತಾರೋ? jarkiholi ಕುಟುಂಬದ ವಿಷಯ ಬಂದಾಗ ಹೊರಗಿನವ್ರು ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ 2008ರಿಂದ ಇಲ್ಲಿ ಯಮಕನಮರಡಿ ಕ್ಷೇತ್ರದಿಂದ ಅವ್ರು ಶಾಸಕರಾಗ್ತಾ ನಡೆದಿದ್ದಾರೆ, ಶಾಸಕರಾಗ್ತಾ ಆಗ್ತಾನೆ ಬಂದಿದ್ದಾರೆ. ಅಂದ್ರೆ ಹುಕ್ಕೇರಿ ತಾಲೂಕಿನ ಅರ್ಧ ಹಿಸ್ಸ ಅವ್ರದೈತಿ ಈಗ. ಆಮೇಲೆ ಈಗಿನ MP Lok Sabha ಸದಸ್ಯರು ಯಾರ್ದಾರ ಅಂತೀರಿ? ಪ್ರಿಯಾಂಕಾ jarkiholi ಅವ್ರದಾರು, ಅವರು jarkiholi ಕುಟುಂಬದ ಭಾಗ ಅವರ. ಹಿಂಗಿರುವಾಗ ಹೊರಗಿನವ್ರು ಹೊರಗಿನವ್ರ ಅಂತಾರ ಅನ್ನೋದು ಯಾಕೋ ಅವರ ಅಭಿಮಾನಿಗಳ ಸಂಬಂಧ ಅನ್ನಿಸ್ಲಿಲ್ಲ. ನನಗೇನು ಅನಿಸ್ತೈತೆ, ಒಂದು ಕ್ಲಾರಿಟಿ ವಿಷನ್ ಐತೆ, ಒಂದು ವಿಷನ್ ಅವ್ರಿಗೆ ಇಲ್ಲ ಅಂತ ಅನಿಸ್ತೈತಿ. ಅವರು ನಿನ್ನೆ ಮಾತಿನ್ಯಾಗ ಹೀರಾ ಶುಗರ್ ಫ್ಯಾಕ್ಟ್ರಿದ ವಿಷಯ ತೆಗೆದ್ರು, ವಿದ್ಯುತ್ ಸಹಕಾರಿ ಸಂಘದ ವಿಷಯ ತೆಗೆದ್ರು, DCC ಬ್ಯಾಂಕದ ಸುದ್ದಿ ತೆಗಿಲೇ ಇಲ್ಲ ಅವರು. ತೆಗಿತಾರಂತ ಎಲ್ಲರೂ ಕಾತರದಿಂದ ಕಾಯಕತ್ತಿದ್ರು. ಯಾಕಂದ್ರೆ ಅವ್ರನ್ನ ಅಷ್ಟು ಅವಮಾನಕರ ರೀತಿಯಿಂದ ರಾಜಾರೋಷವಾಗಿ ಅವ್ರನ್ನ ರಾಜೀನಾಮೆ ಕೊಡುವಂಗೆ ಮಾಡಿದ್ರಲ್ಲ jarkiholi ಸಿಂಡಿಕೇಟ. ಆದ್ರೆ ಅವ್ರ ಬಗ್ಗೆ ಒಂದು ಸಣ್ಣ ಮಾತು ಸಹಿತ ಬರಲಿಲ್ಲ, ಮಾತು ಸಹಿತ ಆಡಲಿಲ್ಲ. ಅದ jarkiholi ಅವರು ಇವ್ರ ಜಾಗದಾಗ jarkiholi ಇದ್ದಿದ್ರಂದ್ರೆ ಅದರ ಮಾತೇ ಬೇರೆ ಆಗ್ತಿತ್ತು. ನಾ ಇಲ್ಲಿ ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಆಡಳಿತ ಪಕ್ಷವೂ ಸ್ಟ್ರಾಂಗ್ ಇರಬೇಕು, ವಿರೋಧ ಪಕ್ಷವೂ ಸ್ಟ್ರಾಂಗ್ ಇರಬೇಕು.
ಇವ್ರಿಗೆ ಇವರ ಇಡೀ ಕುಟುಂಬದ ಅಧಿಕಾರವನ್ನು ಕಸಿದುಕೊಳ್ಳಿಕ್ಕೆ, ಅವ್ರ ಮನೆಗೆ ಹಚ್ಚಲಿಕ್ಕೆ ಅವ್ರ ಹೆಂಗೆ ರಾಜಾರೋಷವಾಗಿ jarkiholi ಅವರು ಕಣಕ್ಕೆ ಇಳ್ದಿದಾರ, ಹಂಗೆ ಇವ್ರಿಗೂ ಕಣಕ್ಕೆ ಇಳ್ಯಾಕೆ ಆಗಲಿಲ್ಲನ? ಅಟ್ಲೀಸ್ಟ್ ಒಂದು ಹೆಸರು ತೊಗೊಳಕ್ಕೂ ಸಹಿತ ಆಗಲಿಲ್ಲ ಅವ್ರಿಗೆ. ಅದೇ ವಿಚಿತ್ರ ಅನಿಸ್ತೈತಿ. ಇನ್ನು ಹೆಂಗೆ ಅವ್ರ ವಿರುದ್ಧ ಹೆಂಗೆ ಇವ್ರು ಯುದ್ಧ ಮಾಡ್ತಾರೋ? ಇನ್ನೊಂದು ವಿಶೇಷ ಅಂದರೆ ಲಕ್ಷ್ಮಣ ಅಥಣಿ ಶಾಸಕರಾದಂಥ ಲಕ್ಷ್ಮಣ ಸವದಿಯವರು ಕೂಡ ಗೋಡ್ಯಾಗ ದೀಪ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾರೆ. ಇತ್ತು ಅವ್ರದ್ದು ಹೆಸರು ತೊಗೊಳಂಗಿಲ್ಲ, ಇವ್ರದ್ದು ಹೆಸರು ತೊಗೊಳಂಗಿಲ್ಲ. ಅಲ್ರಿ, ನೀವು ಯುದ್ಧ ಮಾಡತ್ತೀರಿ ಅಂದಮೇಲೆ ಯುದ್ಧದ ನಿಮ್ಮ ಶತ್ರು ಯಾರ್ದಾರ ಅಂತ ನಿಮ್ಮ ಜನಕ್ಕೆ ಹೇಳ್ಬೇಕಲ್ಲ. ನೀವು ಜನಕ್ಕೆ ಯಾಕೆ ಹೇಳಂಗಿಲ್ಲ ನೀವು? ಅದೇ $1 ಮಿಲಿಯನ್ ಪ್ರಶ್ನೆ ಅನ್ನುವಂಥದ್ದು ನಮಗೆಲ್ಲ. ಪತ್ರಕರ್ತರಾದಂಥ ನಾವು ಸಾಕಷ್ಟು ಇದನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಹೆಂಗೆ ಯಾರು ಮಾತಾಡ್ತಾರೆ, ಎಲ್ಲಿ ಇಟ್ಟಿದಾರ, ಎಲ್ಲಿ ಬತ್ತಿ ಇಡ್ತಾರೋ, ಎಲ್ಲಿ ಟಾಂಗ್ ಕೊಡ್ತಾರೋ ಅಂತ. ನಿನ್ನೆ ಅವರ ಇಡೀ ಭಾಷಣವನ್ನು ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ನಮಗೆ ಹೊಳೆದದ್ದು ಅಂದ್ರೆ DCC ಬ್ಯಾಂಕ್ದ ವಿಷಯ ಬಗ್ಗೆ ತೆಗಿಲಿಲ್ಲ ಅವರ. ಓನ್ಲಿ ಹಿರಾ ಶುಗರ್ ಫ್ಯಾಕ್ಟ್ರಿ ತೆಗೆದ್ರು, ಆಮೇಲೆ ವಿದ್ಯುತ್ ಸಹಕಾರ ಸಂಘ ತೆಗೆದ್ರು. ಇನ್ಮೇಲೆ ನೀವೆಲ್ಲ ರೆಡಿ ಆದ್ರೆ ನಾವು ಹೋರಾಟ ಮಾಡ್ತೀವಿ ಅಂತಂದರು, ಜನರ ಮೇಲೆ ಹಾಕಿದ್ರು ಅವರ. ಆಮೇಲೆ ನಾವು ರೆಡಿ ಇದ್ದೀವಿ ಅಂತ ಹೇಳಲಿಲ್ಲ ಅವರ. ಆಮೇಲೆ ಹೊರಗಿನವ್ರು ಅಂತೇಳಿ ಹೆಸರು ಹೇಳಲಿಲ್ಲ, ಜೊಲ್ಲೆಯವ್ರದ್ದು ಮಾತ್ರ ಹೆಸರು ಹೇಳಿದ್ರು, jarkiholi ಅವ್ರ ಹೆಸರು ಹೇಳಿಲ್ಲ. ಅಂದರೆ ಇವರು ನೇರವಾಗಿ jarkiholi ಅವರನ್ನ ಜೊಲ್ಲೆಯವರು ಬಳಸ್ಕೊಂಡು ಇವ್ರ ಮೇಲೆ ಯುದ್ಧ ಸಾರಿದಾರ ಅನ್ನೋದು ಅವ್ರಿಗೂ ಗೊತ್ತೈತಿ, ಆದರೂ ಅವ್ರ ಹೆಸರು ಹೇಳಿಲ್ಲ. ಅವ್ರ ಹೆಸರು ಹೇಳುವ ಧೈರ್ಯ ನೀವು ಮಾಡಲಿಲ್ಲ ಅಂದ್ರೆ ಅವ್ರ ವಿರುದ್ಧ ನೀವು ಹೆಂಗೆ ಯುದ್ಧ ಸಾರ್ತೀರಿ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಹಂಗಂತೇಳಿ ಇವ್ರೇನು ನಾವು ಕತ್ತಿ ತೊಗೊಂಡು ಬಡ್ದಾಡಂತ ಏನು ಹೇಳಂಗಿಲ್ಲ. ಎದ್ರ ಬದ್ರ ರಾಜಕಾರಣದಾಗ ಅವರೊಂದು ದಾಳ ಉರುಳಿಸ್ತಾರೆ, ಇವರು ಒಂದು ದಾಳ ಉರುಳಿಸ್ಬೇಕು, ಏಟಿಗೆ ಎದುರೇಟಿರ್ಬೇಕು. ಪ್ರಜಾಪ್ರಭುತ್ವದ ಸೌಂದರ್ಯನ ಅದ, ಅದನ್ನು ಇವ್ರು ಮಾಡಲಿಲ್ಲ. ನಾನು ಸಾಕಷ್ಟು ಸಾರಿ ರಮೇಶ್ ಕತ್ತಿ ಅವ್ರನ್ನ ಭೇಟಿಯಾಗಿದ್ದೆ. ಇವು ಯಾವುದ್ಯಾವುದೋ ವಿಷಯಗಳನ್ನ ತೆಗೆದುಕೊಂಡು ಹೋಗಿದ್ದೆ. ಮತ್ತು ಅವ್ರು ಹಿಂಗೆ ಅನ್ನತ್ತವ್ರು, ನಿಮ್ಮ ಪ್ರತಿಕ್ರಿಯೆ ಏನು ಅಂತೇಳಿ ನಾನು ಕೇಳಿದ್ದೆ. ಆವಾಗ ಪ್ರತಿಕ್ರಿಯೆ ನೀಡೋಕೆ ಅವರೇನು ಒಪ್ಪಿರಲಿಲ್ಲ. ಸಂದರ್ಭ ಬಂದಾಗ ಹೇಳ್ತೀನಿ, ಸಂದರ್ಭ ಬಂದಾಗ ಮಾತಾಡ್ತೀನಿ ಅಂತ ಅಂದಿದ್ರು. ಬಹುಶಃ ಅವ್ರಿಗೆ ಸಂದರ್ಭ ಬಂದ ಈ ಸಲ ಬಂತು ಆಮೇಲೆ. ಅದಕ್ಕಾಗಿ ಅವರು ನಿನ್ನೆ ತಮ್ಮ ಕಾರ್ಯಕರ್ತರ ಮೀಟಿಂಗ್ನ ಕರೆದ್ರೆ ಒಂದು ಘೋಷಣೆ ಮಾಡಿದ್ದಾರೆ, ನಾವು ಚುನಾವಣೆಗೆ ನಾವು ರೆಡಿ ಇದ್ದೀವಿ, jarkiholi ಅವ್ರು ಬರಲಿ, ಬೇರೆ ಯಾರು ಬರಲಿ, ಅವ್ರು ಎದುರ್ಸಕ್ಕೆ ನಾವು ರೆಡಿ ಇದೀವಿ ಅಂತೇಳಿ ಘಂಟಾಘೋಷವಾಗಿ ಅವರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಕಾರ್ಯಕರ್ತರಿಗೆ ಆಶ್ವಾಸನೆ ನೀಡಿದ್ದಾರೆ. ಇನ್ನು ದಾಳ ಎದುರುಗಡೆ ಪಾರ್ಟಿ ಮೇಲೆ, ಅವ್ರ ಎದುರುಗಡೆ ಪಾರ್ಟಿ ಅವ್ರು ಏನು ಮಾಡ್ತಾರೋ ಅನ್ನೋ ಅದ್ರ ಮೇಲೆ ಡಿಪೆಂಡ್. ಯಾಕಂದರೆ ಈಗಾಗಲೇ ಕತ್ತಿಯವರು ಎಲ್ಲ ಅಧಿಕಾರಿಗಳನ್ನ ಕಸ್ಕೊಂಡಾಗ್ಯದ. ಮೇನ್ ಇಂಪಾರ್ಟೆಂಟ್ ಏನಿತ್ತು, DCC bank ಇತ್ತು, ಅದು ಹೋಗೈತಿ. ಆಮೇಲೆ ಹಿರಾ ಶುಗರ್ ಫ್ಯಾಕ್ಟ್ರಿ ಇತ್ತು, ಅದು ಹೋಗೈತಿ. ಆಮೇಲೆ ವಿದ್ಯುತ್ ಸಹಕಾರಿ ಸಂಘ ಇತ್ತು, ಅದು ಹೋಗೈತಿ. ಇನ್ನು ಇವನ್ನೆಲ್ಲ ಕ್ಯಾಪ್ಚರ್ ಹೆಂಗೆ ಮಾಡ್ತಾರೋ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಸ್ನೇಹಿತರೆ. ಈಗ ಆ ವಿಶ್ವರಾಜ್ಯ ಸಭಾಭವನದಾಗ ಅವ್ರೇನು ಮಾತಾಡಿದಾರೋ ಅನ್ನೋದನ್ನು ನೀವು ಒಮ್ಮೆ ಕೇಳಿ ನೋಡಿ ಸ್ನೇಹಿತರೆ.
ನಮ್ಮ ಸಹೋದರ ಮಿತ್ರರಾಗಿರ್ತಕ್ಕಂಥ ಶ್ರೀ ಬಿಳಿಜಿ ಅವರೇ, ಆಲ್ಮೋಸ್ಟ್ ಸಮಾಜದ ಇರ್ತಕ್ಕಂಥ ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾಗಿರ್ತಕ್ಕಂಥ ಸುರೇಶಣ್ಣ ಬೆಲ್ಲದವರೇ, ಹಿರಣಿಗೆ ಸಹಕಾರ ಸಕ್ಕರೆ ಕಾರ್ಖಾನೆಯ ಮಾಜಿ ಎಂಡಿಗಳು ಹಾಗೂ ಸಹೋದರರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಂಧು ಋಷಿಯವರೇ, ರೋಹನ್ ಮೇಸ್ತ್ರಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯ ಮಾಡಿದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನ ಯಾವತ್ತು ಗುರು ಹಿರಿಯರ, ತಾಯಂದಿರ, ಸರ್ವ ಸ್ನೇಹಿತರು, ಯುವಕರ ಮಾಡಿದ್ದೀನಿ. 2448 ಪೈಕಿ ಬಹುಶಃ ನೀವು ಬರೋದಲ್ಲ, ನಿಮ್ಮ ಜೋಡಿನೂ ಒಂದು ಇಬ್ಬರು ಕರ್ಕೊಂಡು ಬಂದಂಗೆ ಅನ್ಸಾಕತ್ತ. ಈ ಒಂದು ಕಾರ್ಯಕರ್ತರ ಸಭೆಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ, ಪ್ರಮುಖರ, ಹಿರಿಯರ, ಯುವಕರ, ಮಹಿಳೆಯರ ಒಂದು ಕಾರ್ಯಕರ್ತರ ಸಭೆ, ಈ ಸಭೆಯನ್ನು ಆಯೋಜನೆ ಮಾಡಿದೆ. ಬಹುಶಃ ಎರಡರಿಂದ ಎಲ್ಲರಿಗೂ ಇಡೀ ಹುಕ್ಕೇರಿ ತಾಲೂಕಿನ 2448 ಮೊಬೈಲ್ ಫೋನ್ ನನ್ನ ಕಡೆ ನಂಬರ್ ಅದ. 2448 ಮೊಬೈಲ್ ನಂಬರ್ ನನ್ನ ಕಡೆ ಅದಾವು. ವಿಶ್ವನಾಥ್ ಶುಗರ್ ಸಕ್ಕರೆ ಕಾರ್ಖಾನೆಯಿಂದ, VSL Bagewadi ಫ್ಯಾಕ್ಟರಿಯಿಂದ ಎರಡು ಫೋನ್ ಮುಖಾಂತರ 2 ದಿನದ ಎಲ್ಲರಿಗೂ ಬಹುಶಃ ಫೋನ್ ಮಾಡಿ ವಿಶ್ವರಾಜ ಭವನ ಹುಕ್ಕೇರಿ ಕಾರ್ಯಕರ್ತರ ಸಭೆಯಲ್ಲಿ ತಾವು ಬರಬೇಕು. ನಿಖಿಲ್ ಕತ್ತಿಯವರು ಮತ್ತು ಸಣ್ಣ ಸಾಕ ರಮೇಶ್ ಕತ್ತಿ ಮಾಡಿ ಎಲ್ಲರಿಗೂ ಹೋಗ್ತದೆ. ಇದು ಬಂದದ್ದು ಕೇವಲ ಫೋನ್ ಮ್ಯಾಗ ಬಂದ ಜನ. ಬಸವಣ್ಣ, ಒಂದು ಗಾಡಿ ನಾ ಯಾರಿಗೂ ಕಳಿಸಿಲ್ಲ, ಒಂದು ಗಾಡಿ ನಾ ಯಾರಿಗೂ ಕಳಿಸಿಲ್ಲ. ಫೋನ್ ಮ್ಯಾಗ ಬಂದ ಜನ 2000 ಮೊನ್ನೆ ಯಾರೋ ಒಬ್ಬರ ಏನು ಯೂಟ್ಯೂಬರ್ ಏನೋ ಅವರ ಏನೋ ಸಮಾವೇಶ 10,000 ಜನ ತರ್ತೀವಿ, ಯಾರು ಕೇಳಿ ಅವನ ಚೇತನ ನಮ್ಮ ಚೇತನ ಬೆಳಕು ಕರ್ದು ಇದ್ಯಾಕೆ ಮಾಡ್ತೀವಿ? ಅವನ ಆಯ್ತು 10,000 ಮಂದಿ, 10,000 ಮಂದಿ ಏನು ಕೊಡುದು? ನಾವು ಹಿಂಗೇನ ಬರ್ತೀವಿ ಮತ್ತಂತ ಎಷ್ಟು ಕೊಡ್ಬೇಕು ಕೇಳಿ. ಮತ್ತು 1,000 1500 ಬಂದ ಬೇಕಾದ್ರೆ 2,000 ಬಂದ. ಇನ್ನು ಮೊನ್ನೆ ಬಂದ ರಮೇಶ್ ಶೆಟ್ಟಿ ಮಾತಾಡಕತ್ತಂದ್ರೆ ಇನ್ನೊಂದು ಸಾವಿರ ಹೆಚ್ಚು ಬಂದ. ಇದಕ್ಕಿಂತ ಹೆಚ್ಚಿಗೆ ನಾವು ಮತ್ತೆ ಹೆಂಗೆ ಯಾಕೆ ಬರ್ತೀವಿ ಕೇಳಿ. ಏನು ಬರೋದ್ರ ಚಲೋ ಮಾಡಾಕತ್ತ. ಅವಳು ಮತ್ತೊಂದು ಬರ್ದ ಶಕ್ತಿ ಪ್ರದರ್ಶನ. ನಮ್ಮನ್ನು ಕೇಳಿದ್ರೆ ಬೆಳಿ ಬೆಳಿ ನಿಮ್ಮದ ಏನು ಯೂಟ್ಯೂಬ ಏನೋ ನಿಮ್ಮನ್ನ ಅದಾವಲ್ಲ, ನಮ್ಮನ್ನು ಕೇಳಿದ್ರೆ ಇದು 10,000 ಮಂದಿ ಬರ್ಕೊತ್ರಿ, ಬಂದು 10,000 ಮಂದಿ ಬರ್ತಾರೆ. ಊಟ ಇಲ್ಲಂದ್ರೆ ಮೆಟ್ಟ ಮೆಟ್ಟ ನನ್ನ ಬಿಡ್ತಾರೆ. ನೋಡಿ ಮಗನ ಐದು ಕಳಿಸಿದ್ರೆ ಹೊಟ್ಟೆ ಕೂಡ ಕೆಲಸ ಆಗಬೇಕು. ಆ ಚೈತನ್ಯ ನೀನು ಹೇಳಿ 10,000 ಮಂದಿ ಬರ್ತೀವಿ. ಈಗ ನಾಳೆ ಬರ್ನಾಲ್ಕು ಮಂದಿ ಬರ್ತಂದ್ರೆ ನಾ ಮಾಡಿಸಿದ್ದ 3,000 ಮಂದಿ. ಮತ್ತೆ ಅದು ಬರ್ತಂದ್ರೆ ಹೆಂಗ ಕೂಡ ಸಾವುಕಾರ ಏನು ಕೆಲಸ ಬೇಡ, ಒಂದು 6-7 ಸಾವಿರ ಮಂದಿ ಕೂಡೋತೈತೆ, ಮತ್ತೆ ಅದನ್ನ ಜೋಡಣೆ ಮಾಡೋದು ದೊಡ್ಡವರಿಗೆ ಆ ರೀತಿ ಬರೋದನ್ನ 6-7 ಸಾವಿರ ಮಂದಿ 6-7 ಸಾವಿರ ಮಂದಿ ಬರೋದನ್ನ ಮಾತ್ರ ರಾತ್ರಿ ಅಲ್ಲಿ ಅವ್ನು ಫೋನ್ ಹಾಕಿ ಒಂದು 10,000 ಮಂದಿ ರೇಷನ್ ತಗೊಂಬ ಅಥವಾ ಒಂದು 5,000 ಮಂದಿ ತಯಾರು ಮಾಡಿಬಿಡು, ಮತ್ತೆ ಕಡಿಮೆದಾಗ ಮಾಡ್ಕೊತ ಹೋಗೋದು ಅಂತೆಲ್ಲ ಹೇಳಿ ನೀನು ಅದಕ್ಕೆ ಗುದ್ದಾಡಿ ಹತ್ತು ಆರಾಮ ಬಗೆಹರಿಸ. ಅಂದ್ರೆ ನಿಮ್ಮ ರೈತರಿಂದ ನೀವು ಬರೆದು ಕೊಟ್ಟವ್ರಿಗೆ ಇಲ್ಲಿ ಧುಮ್ಸ್ಕೊಳ್ಳೋಲ್ಲ. ಅದಕ್ಕೆ ಆದರೂ ಸಹಿತ ಇಲ್ಲಿ ಬಂದಂತ ಜನ ಇವತ್ತಿನ ದಿವಸ ನಮ್ಮ ತಾಲೂಕಿನಾಗ ಕತ್ತಿ ಕುಟುಂಬ ತಮ್ಮ ಸ್ವಾರ್ಥ ಸಲುವಾಗಿ ಏನ ಬಲಿ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಹಿಂದೆ ಸಾವುಕಾರ ಅಂತ ಹೇಳಕ್ ಬಂದ ಜನ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾನೆ. ಬಹುಶಃ ಈ ಒಂದು ಸಂದರ್ಭ ರಮೇಶ್ ಕತ್ತಿ ಮೌನ ಯಾಕದಾನ ಅನ್ನುವಂತ ಒಂದು ಪ್ರಶ್ನೆ. ಯಾಕೆ ನಾವು ರೈತರ ಮಂದಿ, ನಾವು ರೈತಕ್ಕೆ ಮಂದಿ, ನಾವು ರೈತಕ್ಕೆ ಮಂದಿ, ರೈತಕ್ಕೆ ಮಂದ್ಯಾಗ ಎರಡು ಎತ್ತುಗಳು ಇರ್ತಾವ. ಒಂದು ಎತ್ತು ಸತ್ಯ ಅಂದ್ರೆ ಇನ್ನೊಂದು ಎತ್ತು ಹಾಳಾಗಬೇಕಾದ್ರೆ 2 ವರ್ಷ ತಗೋತದೆ. ನಾವು ರೈತಕ್ಕೆ ಮಂದಿ ಯಾರು ಹೊರದಾಗಿದ್ರೆ ಅವ್ರಿಗೆ ಹೇಳಕ್ತದೆ. ಪ್ರತಿಯೊಬ್ಬ ರೈತರ ಮನೆಯಾಗ ಎರಡು ಎತ್ತು ಇರ್ತಾವ. ಏನೋ ಆಕಸ್ಮಿಕವಾಗಿ ಒಂದು ಎತ್ತು ತೀರಿ ಹೋದ್ರ ಇನ್ನೊಂದು ಎತ್ತು ಹಾಳಾಗಬೇಕಾದ್ರೆ 2 ವರ್ಷ ಟೈಮ್. ಆಗಿಂದ ನಾ ಇನ್ನೂ ತನಕ ಹಾಳಾಗಾಕ ನಂಗೆ ಶಕ್ತಿ ಇದ್ದಿರಲಿಲ್ಲ. ಬರೇ ತಲೆಯಾಗ ಅನ್ನೋ ವಿಚಾರ ಬರ್ತಿತ್ತು. ಅದ್ರ ಸಲುವಾಗಿ ನಾ ಬಹಳ ಮೌನವಾಗಿ ಅದನ್ನು ಸ್ವೀಕಾರ ನೋಡ್ಕೋತ ಇದ್ವಿ. ದಿನದ ವಿದ್ಯಮಾನಗಳನ್ನು ನೋಡ್ಕೋತ ಇದ್ವಿ. ಹಿರಣ್ಯಕೇಶಿ ಇರ್ಬೋದು, TAPCMS ಇರ್ಬೋದು, ಎಲೆಕ್ಟ್ ಸೊಸೈಟಿ ಇರ್ಬೋದು, ಮತ್ತು PL bank ಇರ್ಬೋದು, APMC ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ಸಮಾಧಾನ ನೋಡ್ಕೋತಿದ್ದೆ. ಯಾಕಂದ್ರೆ ಎಲ್ಲ ನಿಸ್ತರ್ಸ ಒಬ್ಬ ಭೂಮಿ ಮ್ಯಾಗಿಲ್ಲ ಅದ. ಯಾವನೇ ಪಾಯಿಂಟ್ ಅಂದ್ರೆ ಅವನು ಏನೇ ಮಾಡ್ಬೇಕಂತ ಮಾಡುವಂತ ಮನುಷ್ಯ ನನ್ನ ಅಣ್ಣ ಉಮೇಶ್ ಕತ್ತಿ ಭೂಮಿ ಮ್ಯಾಗ ಇಲ್ಲ ಅದ.
ಅವು ಇಲ್ಲ ಆದಂತ ಸಂದರ್ಭದಾಗ ಯಾವ ಕೊಡ ತುಳುಕ್ತಾವು, ಯಾವ ಕೊಡ ತುಳುಕುದಿಲ್ಲ, ಯಾವ ಸಮಾಧಾನ ಇರ್ತಾವು, ಯಾವ ಸಮಾಧಾನ ಇರಬಾರದು ಸಲುವಾಗಿ ಸಮಾಧಾನ ಐತಿ. ಆದ್ರೆ ಇದ್ರೊಳಗೆ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆಯವರು ತಪ್ಪನಾಗಿಲ್ಲ ಅಂತ ವಿಷಯ ವಾರ್ಷಿಕ ಸರ್ವ ಸಭೆಯಲ್ಲಿ ನಾವು ಮಂಡನ ಮಾಡಿ ಅದ್ರ ಪ್ರಕಾರ ಎಲ್ಲರೂ ಒಪ್ಕೊಂಡ್ರು. ಬೋರ್ಡ್ ಮೀಟಿಂಗ್ ಆಯ್ತು, ಠರಾವ್ ಆಯ್ತು. ಅದ್ರ ನಂತರ ಪೇಪರ್ನ ಕರೆದೆವು. ನಾನೇ ಸ್ವತಃ ಹೋಗಿ ಪ್ರಭಾಕರ್ ಕೋರೆ ಅವರಿಗೆ ನೀವು ತಗೋ, ನೀವು ನಡೆಸ್ತೀರ ನಡೆಸ್ರಿ ಅಂತ ಹೇಳಿ, ನಿರಾಣಿ ಅವರಿಗೆ ನೀವು ನಡೆಸ್ತೀರ ನಡೆಸ್ರಿ ಅಂತ ಹೇಳಿ, ಶಾನು ಶಿವಶಂಕರ್ ಮಗ ಮಲ್ಲಿಕಾರ್ಜುನ್, ಎಸ್ ಮಲ್ಲಿಕಾರ್ಜುನ್ ಅವ್ರಿಗೆ ಹೋಗಿ ಹೇಳಿ, ಗುರುಮೂರ್ತಿ ಅವರಿಗೂ ಸಹಿತ ಹೋಗಿ ಹೇಳಿ, ಅವ್ರ ಮಗ ಬಂದು ನನ್ನ ನೋಡ್ಕೊಂಡು ಹೋದ್ರು. ಕಡಿಕ ಸಹಕಾರ ಸಕ್ಕರೆ ಕಾರ್ಖಾನೆ ಬಿಲ್ ಆಸ್ತಿ ಒತ್ತೆ ಒದದು ಜನರಲ್ ಬಾಡಿ ಕರೆದು ಕಬ್ಬಿನ ಬಿಲ್ ಕೊಟ್ಟು, HMT ಕೊಟ್ಟು, ಕಬ್ಬಿನ ಬಿಲ್ ಕೊಟ್ಟು, HMT ಕೊಟ್ಟು, ಕಮಿಷನ್ ಕೊಟ್ಟು, ಇನ್ನುಳಿದಂತ ಬಾಕಿ ಜನರ ಬಾಕಿಗಳನ್ನ ಕೊಟ್ಟ ನಂತರ ಒಂದು ಜನರಲ್ ಮೀಟಿಂಗ್ ಕರೆದು, ಜನರಲ್ ಮೀಟಿಂಗ್ ಕರೆದು ಏನು ಹೇಳಿ 594 ಕೋಟಿ ರೂಪಾಯಿ ಸಾಲ. ಇದ್ರ ಬಡ್ಡಿ ವರ್ಷ 75 ಕೋಟಿ ಆಗ್ತದೆ. ಹಿಂಗ ನಂತರ ನಡ್ಸಕ್ಕಾಗಂಗಿಲ್ಲ. ಬಡ್ಡಿ ತುಂಬಾಕನ ಸಾಲ ಮಾಡ್ಬೇಕು, ಕಂತು ತುಂಬಾಕನ ನಾ ಸಾಲ ಮಾಡ್ಬೇಕು. ಕರ್ಕಿನಾಯ್ಕ ಅವಾಗ ಕರ್ಕಿನಾಯ್ಕ ಅವ್ರು MD ಇದ್ರು. ಅವರಿಬ್ಬರು ಕೂಡಿಸಿ ಅಣ್ಣ ಸಾಮನ್ನ ಜೊಲ್ಲೆ ಕಡೆನೂ ಅವ್ರು ಕಳಿಸಿ, ನೀವು ನಡ್ಸ್ರೆ ನೀವು ನಡೆಸ್ರಿ ಅಂತ. ಯಾರು ನಡ್ಸಕ್ ಮುಂದೆ ಬರಲ್ಲ, ಯಾರು ನಡ್ಸಕ್ ಮುಂದೆ ಬರಲ್ಲ ಅಂತ ನಿಖಿಲ್ ಜೋಡಿ ನಾನು ಒಂದು ತಾಸು ಚರ್ಚೆ ಮಾಡಿ, ಒಂದು ತಾಸು ಚರ್ಚೆ ಮಾಡಿ ಏನು ಹೇಳಿ, ಇದು ಯಾರು ನಡ್ಸಕ್ ಬರುವಾರೋ ನಿಖಿಲ್ ನಾನು ನೀನು ಕೂಡ ನಡೆಸ್ಬೇಕಾಗ್ತೈತಿ, ಮತ್ತೆ ಹೆಂಗ ಆಗ್ತೀವಿ? ಇಲ್ಲ ಕಾಕ, ನಾನು ವಿಚಾರ ಮಾಡಿದ್ರು ನೀ ಹೇಳು ಹ್ಞೂ ಅಂತ. ಏನ್ ಹೇಳು? ಶೇರ್ ಮಾರ್ಕೆಟ್ದಾಗಿಂದ ಒಂದು 300 ಕೋಟಿ ರೂಪಾಯಿ ತಗೋ, ನನಗೆ 1.5ರಿಂದ 2 ವರ್ಷ ಟೈಮ್ ಕೊಡೋದಿಲ್ಲ. ನಾನು ಸ್ವಚ್ಛ ಹೇಳು, ಶೇರ್ ಮಾರ್ಕೆಟ್ದಾಗಿಂದ ಒಂದು 300 ಕೋಟಿ ರೂಪಾಯಿ ನಾನು ತರ್ತನು, 2 ವರ್ಷ ಟೈಮ್ ಕೊಡು, ಅವನಲ್ಲೇ ಹಾಕ.
ಇನ್ನು 300 ಕೋಟಿ ರೂಪಾಯಿ ಉಳಿತಿತ್ತು. ಅದರ VSL sugar factory rating ಭಾಳ ಚಲೋ ಐತಿ. ಹಿಂಗಾಗಿ 300 ಕೋಟಿ ರೂಪಾಯಿ ನಮಗೆ ಸಾಲ ಕೊಡ್ತಾರೆ. 300 ಕೋಟಿ ರೂಪಾಯಿ ಸಾಲ, ಅದು 8% ಕೊಡ್ತಾರೆ. 8% ಕೊಟ್ಟರೆ ಅದನ್ನು ತಕೊಂಡು ಅದನ್ನು ಸಾಲ ತುಂಬಿಟ್ಟು 300 ಕೋಟಿ ಬಡ್ಡಿ ರೊಕ್ಕ, 300 ಕೋಟಿ 8 ಎಕರೆ ಬಂತು. ಆ 300 ಕೋಟಿ ಬಡ್ಡಿ ಎಷ್ಟಾಕೈತಿ? 24 ಕೋಟಿ ರೂಪಾಯಿ. ಈಗ ನಾವು ಬಡ್ಡಿ ತುಂಬಾ ಕಟ್ಟಿವಿ ಅಂತ 75 ಕೋಟಿ ರೂಪಾಯಿ ತುಂಬ. ಆ 75 ಕೋಟಿದಾಗ ಬರೀ 25 ಕೋಟಿ ರೂಪಾಯಿ ಬಡ್ಡಿ ತುಂಬೆ ವರ್ಷ 50 ಕೋಟಿ ಉಳಿತು. ವರ್ಷ 50 ಕೋಟಿ ಉಳಿದ 12 ವರ್ಷ ಕಾಕ 600 ರೂಪಾಯಿ 600 ಕೋಟಿ ಎಲ್ಲ ಸಾಲ ಮುಗ್ದೈತಿ ಅಂತ ಹೇಳಿದ. ಆ ಪ್ರಕಾರ ನಾವು ನಿರ್ಣಯ ಮಾಡಿ ಆ ಪ್ರಕಾರ ಮಾಡೋಣಪ್ಪ. ಇಲ್ಲ, ಲೀಸ್ ಬ್ಯಾಡ್ರಿ, ಯಾರು ಕೊಡೋದು ಬ್ಯಾಡ್ರಿ, ಕೋಆಪರೇಟಿವ್ ನಡೆಸೋದು ಅಂತೇಳಿ ಎಲ್ಲ ನಿರ್ದೇಶಕರು ಪಾಪ ನನಗೆ ಹೇಳಿ. ಈಗ ಎಲ್ಲ ನಮ್ಮ ನಿರ್ದೇಶಕರು ಬಂದು ಹೇಳಿದಾಗ ಸಹಿತ ಲೀಸ್ ಕೊಡದೆ ನಿಲ್ಸಾಕಾಗಂಗಿಲ್ಲ. ಅದು ಯಾವಾಗ ಲೀಸ್ ಮ್ಯಾಗ ಕೊಡೋ ಡಿಸಿಷನ್ ಮಾಡಿ, ಅವಾಗ ಲೀಸ್ ಮ್ಯಾಗ ಕೊಡೋ ಡಿಸಿಷನ್ ಮಾಡಿದ ಕೂಡಲೇ ಮತ್ತು ಅವ್ರು ಹೊರಗಿನವ್ರು ಏನು ಹೇಳಿದ್ರು, ಅವ್ರು ಯಾರೋ ಬಂದು ಇವ್ರ ಕಡೆ ಬಂದಿಲ್ಲ. ಹೊರಗಿನವ್ರು ಏನು ಹೇಳಿ, ಅವ್ರು ಯಾರೋ ಬಂದು ಇವ್ರ ಹೋಗಿ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ಡೈರೆಕ್ಟರ್ ಮೆಮೊರಿ ಯಾರೋ ಬಂದಿಲ್ಲ. ಇವರಾಗೆ ಅಲ್ಲಿ ಹೋಗಿದ್ದಾರೆ. ನಮಗೆ ಎಷ್ಟು ಕೊಡ್ತೀರಿ ಹೇಳ್ರಿ, ಮತ್ತು ನಾವು ನಿಮ್ಮ ಜೋಡಿ ಬರ್ತೀವಿ. ಇವರಾಗಿ ಹೋಗಿದ್ದಾರೆ. ಇವರಾಗೆ ಅಲ್ಲಿ ಹೋದ ನಂತರ ಅವಿಶ್ವಾಸ ಮಾಡ್ತಂತ ಒಂದು ತಿಂಗಳ 5 ಸ್ಟಾರ್ ಹೋಟೆಲ್ ನಮ್ಮ ತಾಕತ್ತಲ್ಲ. ಈಗ ನಿಖಿಲ್ ಕತ್ತಿ ಒಂದು ಹೋಟೆಲ್ ಕಟ್ಟಿದ, ಏ ಕಾಕ ಹೋಟೆಲ್ದಾಗಿರುತ್ತ ಮಗನ 6,000 ರೂಪಾಯಿ. ಅವಾಗ ಹೇಳಿದ ನಾನು, ನಮ್ಮ ನನಗೂ ಅಂತಿದ್ದ, ನನಗೂ ಅಂತಿದ್ದ, ಅಪ್ಪ ಹೋಟೆಲ್ ಒಂದು ವಾರ ಇದ್ದು ಬಾ, ಕಾಕ ಹೋಟೆಲ್ ಒಂದು ವಾರ ಇದ್ದು ಬಾ. ಅವನವನ ಅದು 8-10 ಸಾವಿರ ರೂಪಾಯಿ ಬಾಡಿಗೆ ಐತದ, ನೀತಿನ ಬಗಡಿ ಹತ್ತೈತಿ. ಈ ನಮ್ಮ ಅಣ್ಣ ನಾನು ಒಂದೊಂದು ಮನೆಗೂ 10,000 ಕೊಟ್ಟು ಮನೆಗಿನ, 10,000 ಕೊಟ್ಟು ಮನೆಗಿನ, 10,000 ಕೊಟ್ಟು ಮನೆಗಿನ, 10,000 ಕೊಟ್ಟು ಮನೆಗಿನ ನೀತಿ ಹತ್ತಾಗಿಲ್ಲ. ಪುಕ್ಕಟ ಬೇಕಾಗಿಲ್ಲ, ಕಂಬಳಿ ಐತಿ ಮಲಗಿ ಕಂಬಳಿ ಇಲ್ಲ, ಹುಂಚಿಗಿಡ ಬಡ್ಡಿ ನೆಲ ತೋರ್ಸು, ಅಲ್ಲಿ ಬೀಳಲ್ಲ ಅಲ್ಲಿ ಬೀಳು. 5 ಸ್ಟಾರ್ದಾಗ ಒಂದೊಂದು ತಿಂಗಳು ತಾಕತ್ತ ನಮಗೆಲ್ಲ, ಮತ್ತು ಕರ್ಕೊಂಡು ಹೋಗೋ ತಾಕತ್ತಿಲ್ಲ, ನಮಗಿರೋ ತಾಕತ್ತು ಇಲ್ಲ.
ಹೋದ ನಂತರ ಇವರು ಅಲ್ಲಿ ಹೋದ್ರು, ಒಂದು ಅವಿಶ್ವಾಸ ಮಂಡನೆ ಆಯ್ತು. ಎಲ್ಲ ನಾಯಕರು ನಾ ಫೋನ್ ಮಾಡಿ ಮಾತಾಡಿ ಮಾಡಬಾರ್ದು. ತಾಲೂಕ ಅಪ್ಪನಗೌಡರು ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆ ನಮ್ಮ ಗಂಡ ಮೆಟ್ಟಿನ ಸಹಕಾರಿ ಕ್ಷೇತ್ರದಾಗ ಅಗ್ನಿ ಏರಿಕೆ ಇರುವಂತ ತಮ್ಮ ತಾಲೂಕ, ನಮ್ಮ ತಾಲೂಕಿನ ಅಭಿವೃದ್ಧಿ ತೆಗಿಬ್ಯಾಡ್ರಿ, ಬೇಡ, ಎಲ್ಲರಿಗೂ ಚೆನ್ನಾಗಿ ಏನ್ ಸಮಸ್ಯೆ ಇದ್ರೆ ಹೇಳಿ ಸರಿ ಮಾಡ್ಕೊಡು. ಜೊತೆಗೆ ನಮ್ಮ ನಿರಂತರ ಜ್ಯೋತಿ ಬಹಳ ಜನ ಇದ್ರು ಬಂದು ಬೆಳಿಗ್ಗೆ ಸಾಕಾರ ನಮ್ಗೊಟ್ಟು ಕೊಡು ನಮ್ಗೊಟ್ಟು ಕೊಡು ಅಂತ ಹೇಳಿದ್ರು. ಬಂದು ಬೇಡ ಸ್ವಚ್ಛ ಹೇಳಿದ್ರು. ಒಟ್ಟ 14,811 ಮಣಿ ತಾಟ್ಪಟ್ಟಾಗಿದ್ದಿದ್ದು. ಇವ್ರ ಊರಿಗೆಲ್ಲ ನಿರಂತರ ಜ್ಯೋತಿ ಐತಿ, ಇಡೀ ಊರಿಗೆಲ್ಲ ನಿರಂತರ ಜ್ಯೋತಿಗಳದ. ಆದ್ರೆ ತೋಟಪಟ್ಟಿ ನಿರಂತರ ಜ್ಯೋತಿ ಇಲ್ಲ. ಅದು 14,811 ಮಣಿ. ಅವುಗಳ ನಿರಂತರ ಜ್ಯೋತಿ ಕನೆಕ್ಷನ್ ಮಾಡಬೇಕಾದ್ರೆ 46 ಕೋಟಿ 64 ಲಕ್ಷ ಎಸ್ಟಿಮೇಷನ್ ಮಾಡಿ ಸರ್ಕಾರದ ಹಂತದಾಗಿದೆ. ಅಲ್ಲ, ಭಾರತ ದೇಶದಲ್ಲಿ 7 ಎಲೆಕ್ಟ್ರಿಕಲ್ ಸೊಸೈಟಿ ಇದ್ದು ಅದರ ಪೈಕಿ 6 ಮುಚ್ಚೋಗಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ, ದಿವಂಗತ ಅಪ್ಪನಗೌಡರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದಲೇ ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಿನ ಸಂಸ್ಥೆ ಬಹಳ ಸ್ಟ್ರಾಂಗ್ ಅದ, ಬಹಳ ಚಲೋ ಅದ. ಇನ್ನೂ 50 ವರ್ಷ ತನಕ ನಿಮ್ಮ ಎಲೆಕ್ಟ್ರಿಕ್ ಸೊಸೈಟಿ ನಿಮ್ಮ ಹೊರಗೋದಾಗ ಲೋಡ್ ಬರೋದಾಗ ನೋಡ್ಕೊಳ್ಳೋ ಸಲುವಾಗಿ ಇನ್ನೂ 4 ಸ್ಟೇಷನ್ಗಳು ಮಂಜೂರು ಮಾಡಬೇಕಾಗ್ತದೆ. ಒಂದು ಬೈರಾಪುರ, ಇನ್ನೊಂದು ನಿಡಸೋಸಿ, ಮತ್ತೊಂದು ಪಾಶ್ಚಾಪುರ, ಇನ್ನೊಂದು ಬೆಳವಿ. 110 KV station 4 ಮಂಜೂರು ಮಾಡಿದ. ಇನ್ನು 50 ವರ್ಷ ತನಕ ಇದ್ರ ಡಬಲ್ ಲೋಡ್ ಬಂದರೂ ಎಲ್ಲೂ ಏನೂ ತೊಂದರೆ ಆಗಬಾರ್ದಂಗ ವ್ಯವಸ್ಥೆ ಮಾಡಿ ಇಟ್ಟಿಲ್ಲ. ಹೊರಗಿನ ಜಗತ್ತು ಗೊತ್ತಾಗ್ಬೇಕಾದ್ರೆ ಇವತ್ತು ಎಲೆಕ್ಟ್ರಿಸಿಟಿ ಬೇಕು. ತೋಟಪಟ್ಟಿ ಮನ್ಯಾಗ ಏಟ್ ಬೇಕು? ಒಟ್ಟು 3 ಲೈನ್, ಒಂದು ಅಡಿಗೆ ಮನ್ಯಾಗ, ಒಂದು ದನಗಳ ಕೊಡದಾಗ, ಒಂದು ಅಂಗಳಾಗ. ಇದನ್ನ ಬಿಟ್ಟರೆ ಮತ್ತೆ 3 ಲೈನ್ ಹೆಚ್ಚಿರ್ಬೇಕಾಗಿಲ್ಲ. ಯಾರು ಎಲ್ಲರೂ ಸಮೀಪ ನೋಡಪ್ಪ, ಅಕ್ಕಿ ಹಾಕಿ ಕನೆಕ್ಷನ್ ಮಾಡ್ಕೊಂಡು ಯಾವಾಗ ತನಕ ಕೊಡ್ತೈತಿ ನೋಡು ಅಂತ ಹೇಳ್ಕೊತ ಬಂದ್ರು. ಸಟಪಟ 14,800 ಮನ್ಯಾಗ ಆಲ್ರೆಡಿ ಒಂದು 10,000 ಮನ್ಯಾಗ ಲೈಟ್ ಅದಾವ. ಇನ್ನೊಂದು 4,800 ಮನ್ಯಾಗ ಲೈಟ್ ಇಲ್ಲ. ಅಂದ್ರೆ ಖರೆ ಅಂತ ಹೇಳಾಕತ್ತಾರೆ ವೀರಭದ್ರ ಪಟ್ಟ ಕೊಡಗ ತಗೊಂಡ ವೀರಭದ್ರ ಇದ್ದದ ಹಕ್ಕಿಕತ್ ಹೇಳಾಕ. 14,811 ಮನೆ ಒಂದು 10-12 ಸಾವಿರ ಮನೆಗೆ ಲೈಟ್ ತಗೊಂಡಾರ ಅದಾವ. ಅದ್ರ ಅಧಿಕಾರ ತಗೊಂಡ್ರೆ ಸೊಸೈಟಿ ಲಾಭ, ನಿಮಗೂ ಲಾಭ. ಭೇಟಿ ಆ ಸಮಸ್ಯೆ ಸರಿ ಮಾಡುವಂತ ಪ್ರಯತ್ನ ಮಾಡಿ ಅದು ಪರಿಹಾರ ಆಗಿಲ್ಲ. ಅದರ ನಂತರ ಅದಕ್ಕೆ ಮತ್ತೊಂದು ಪ್ರಯತ್ನ ಮಾಡಿದ್ರು, ಅವ್ರದ್ದು ಪರಿಹಾರ ಆಗ್ತಂತಕ್ಕೆ ಅವರೆಲ್ಲರೂ ನಾವು ಅವಿಶ್ವಾಸ ಮಂಡನೆ ಮಾಡಿದ್ರು. ಕಲಗೋಡ್ರ ಹೊರಗೆ ಬಂದು ಇವತ್ತು ಇನ್ನೊಬ್ರು ಚೇರ್ಮನ್ ಆದರು. ಆದ್ರೆ ಒಂದು ಮಾತ್ರ ಹೇಳ್ತಾರೆ, ಈಗೇನವ್ರು 10 ಮಂದಿ ಡೈರೆಕ್ಟರ್ಗಳು ಹೋಗಿದ್ದಾರೆ, ಅವರು ಸಿಲೆಕ್ಟೆಡ್ ಮೆಂಬರ್ಸ್, not elected. ಆರಿಸಿದಂತೆಲ್ಲ ಅವರು they are selected members, not elected. ಈಗ ಬರ್ತೈತೆ 2 ತಿಂಗಳ ಎಲೆಕ್ಷನ್ ಬರ್ತದೆ. ಎಲೆಕ್ಷನ್ ಬಂದಾಗ ಯಾರು ನಿಂತಾರ ನಿಲ್ಲಿ, ಆ ಯಾರು ನಿಂತಾರ ನಿಲ್ಲಿ, ಅವಾಗ ಶರ್ಟ್ ಬಡದು ಅವಾಗ ತಗೊಂಡು ಅವ್ರ ಅಧಿಕಾರಕ್ಕೆ ಬರ್ತಾರೆ. ಅದನ್ನು ನೋಡಾಕ ನಾನು ಸಿದ್ಧನಿದ್ದೀನಿ. ಆದ್ರೆ ಅವ್ರಿಗೆ ಏನೋ ಮಾಡಿದಾರ ಅನ್ನೋದಕ್ಕೆ ನಾನು ಬಾಕಿ ದಳಕ್ಕೆ ಕೇಳಕ್ ಹೋಗುದಿಲ್ಲ. ಇಲೆಕ್ಟೆಡ್ ಸಿಲೆಕ್ಟೆಡ್ ಬಹಳ ವ್ಯತ್ಯಾಸ. ಇಡೀ ತಾಲೂಕಿನ ಜನ ನಮ್ಮ ವಿಶ್ವಾಸ. ಯಾರು ನನ್ನ ತಮ್ಮ ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ, ಚಲೋ ಮಂದಿ ಹಾಕ್ತಾರಂತ ನಮ್ಮ ವಿಶ್ವಾಸ ಕೊಟ್ಟಿರ್ತೀವಿ. ಆ ವಿಶ್ವಾಸನಾಗ ನಾವು ಅವರು 15 ಮಂದಿನ ಆಯ್ಕೆ ಮಾಡಿದ್ವಿ. ಇದೇ ಹೇಳಿದ ಮ್ಯಾಗ ನನ್ನ ವಿಶ್ವಾಸ ಇಟ್ಟ ನಂತರ ನಾ 15 ಜನರ ಆಯ್ಕೆ ಮಾಡಿ, ಯಾರೂ ನನಗೆ ಸಲಹೆ ಸೂಚನೆ ಹೇಳಿಲ್ಲ, ನಾನು ಆಯ್ಕೆ ಮಾಡಿದೆ. ಮೌನಕ್ಕೆ ಮತ್ತೊಂದು ಪೆಟ್ಟು ಪಶ್ಚಾತ್ತಾಪ. ಮೌನ ಯಾಕೆ ರಮೇಶ್ ಕತ್ತಿ ಮೌನ ಅಂದ್ರೆ ನಿಮ್ದು ಏನೂ ತಪ್ಪಿಲ್ಲ, ಮ್ಯಾಗಿನವ್ರ ತಳಗಿನವ್ರದ್ದು ಏನೂ ತಪ್ಪಿಲ್ಲ. ನನಗೆ ಅನ್ಸಾಕೈತಲ್ಲ ನಾನೇ ತಪ್ಪು ಮಾಡಿದ್ನಿ, ಆ ತಪ್ಪಿಗೆ ನಾ ಪಶ್ಚಾತ್ತಾಪ ಪಡಬೇಕು. ನಾನೇ ತಪ್ಪು ಮಾಡಿದನು, ಆ ತಪ್ಪಿಗೆ ನಾ ಪಶ್ಚಾತ್ತಾಪ ಪಡಬೇಕು ಅನ್ನುವಂಥ ಭಾವನೆ ಇಟ್ಕೊಂಡು ಇದು ಒಂದು ನಾ ಮೌನ ಆಗಾಕ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡಲಾರ್ದು ಇದು ಒಂದು ಕಾರಣ. ಇವ್ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಬಹುಶಃ ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರೆ, ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರೆ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವರು ಬರ್ತಾರನ್ನುವಂತ ವಿಚಾರದಾಗೆಲ್ಲ ನೀವು ಮಾತಾಡಿದ್ರಿ. ಡೆಲ್ಲಿನಂತ ನಾಲ್ಕು ಮಂದಿ ನಾವು, ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ.
ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆ ತಳದಾಗ ನಾವು ಬೇಕೇ ಬೇಕು, ತಳದಾಗ ನಾವು ಬೇಕೇ ಬೇಕು. ಮೈಕ್ ಸಿಕ್ಕೊಂಡು ಎಲ್ಲರೂ ಮಾತಾಡಕ್ಕೆ ಮುಂದಾಗ್ತಾರೆ, ಮೈಕ್ ಸಿಕ್ಕೊಂಡು ಎಲ್ಲರೂ ಮಾತಾಡಕ್ಕೆ ಮುಂದಾಗ್ತಾರೆ. ಹೊಸ ನೋಡ್ಕೊಳ್ಳಿ ಹಳೆಯಕ್ಕೆ ಮುಂದಾಗ್ತಾರೆ, ಹೊಸ ನೋಡ್ಕೊಳ್ಳಿ ಹಳೆಯಕ್ಕೆ ಮುಂದಾಗ್ತಾರೆ. ಸ್ಟೇಜ್ ನೋಡಿದ್ರೆ ಕುಣಿಯಕ್ಕೆ ಮುಂದಾಗ್ತಾರೆ, ಸ್ಟೇಜ್ ನೋಡಿದ್ರೆ ಕುಣಿಯಕ್ಕೆ ಮುಂದಾಗ್ತಾರೆ. ಹಂಗಾಗುದಿಲ್ಲ. ತಳದಾಗ ನಮ್ಮಲ್ಲಿ ಗಟ್ಟಿಬೇಕು, ತಳದಾಗ ಬೇಕು, ತಳದಾಗ ಒಂದಿರ್ಬೇಕು, ತಳದಾಗ ಅಪ್ಪನವ್ರ ಫೋಟೋ ಇರಬೇಕು, ಬಸವವ್ರ ಫೋಟೋ ಇರಬೇಕು, ವಿಶ್ವನಾಥ್ ಕತ್ತಿ ಫೋಟೋ ಇರಬೇಕು, ಎಲ್ ಕೆ ಗೋದವ್ರ ಫೋಟೋ ಇರಬೇಕು, ಮಲ್ಲಾರಗೌಡರ ಫೋಟೋ ಇರಬೇಕು, ಬಿ ಬಿ ಹಳ್ಳಿಯವ್ರ ಫೋಟೋ ಇರಬೇಕು, ಉಮೇಶ್ ಕತ್ತಿ ಅವ್ರ ಫೋಟೋ ನಿಮ್ಮ ಮನಸ್ಸಿನಾಗಿರ್ಬೇಕು. ಇದು ತಳದಾಗ ಲಿಂಕ್ ಆಗೋದು. ಅವಾಗ ತಳಾ ಲಿಂಕ್ ಅನ್ನೋದೇನು? ನಿಮ್ಮನಿ ಮೂರ ನಮ್ಮ ನಮ್ಮ ವೈಯಕ್ತಿಕ ಏನೇ ಉಗಳ ನೆಗಡಿ ಕೆಮ್ಮ ಇರ್ತಾವ, ವಾಕ್ಯರೇ ಇರ್ತೈತೆ, ಸೀಮೆರೆ ಇರ್ತೈತೆ, ಗಾಳಿ ಇರ್ತೈತೆ, ಸೂರ್ ನೀರೇ ಇರ್ತೈತೆ, ನೀರ್ ಮ್ಯಾಗಿಂದ ಬರೋದ್ರಾಗಿಲ್ಲ, ಕೆಳಗಿಂದ ಹೋಗೋದ್ರಾಗಿಲ್ಲ, ಏನು ಸುಡುಗಾಡ ಸಹಿತ ಇರ್ತಾವ. ಅವನ್ನೆಲ್ಲ ಮರಿಬೇಕು, ಅವನ್ನೆಲ್ಲರೂ ಮರಿಬೇಕು ನಾವು. ಸಣ್ಣ ಸಣ್ಣ ನ್ಯಾಯ ಇರ್ತಾವ, ಸಣ್ಣ ಸಣ್ಣ ನ್ಯಾಯ ಇರ್ತಾವ, ಏನಿಲ್ಲ ಅವನ್ನೆಲ್ಲ ಮರ್ತು ನಮ್ಮ ಊರಾಗ ಏನಾರ ಯಾರ ತರ ಇದ್ರ ಅವನ್ನೆಲ್ಲ ಮರ್ತು ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಡಿಯಾಗಿದ್ರ ಇಂಥ 10 ಚುನಾವಣೆ ಬಂದ್ರು ನಾನು ಊರಾಗ ಗಟ್ಟಿ ಮಾತ್ರ ಸಹಿತ ಸೇರಿ ಹೇಳ್ತೀನಿ.